ಕಾಡುಗೊಲ್ಲರ ಅಭಿವೃದ್ಧಿ ನಿಗಮಕ್ಕೆ ಕಾಡುಗೊಲ್ಲರನ್ನೇ ಅಧ್ಯಕ್ಷರನ್ನಾಗಿ ನೇಮಿಸಲು ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಕ್ಷೇಮಾಭಿವೃದ್ಧಿ ಸಂಘ ಇವರ ವತಿಯಿಂದ ಪ್ರತಿಭಟನೆ ನಡೆಸಿದ್ದು, ಕಾಡುಗೊಲ್ಲರ ಜಾತಿ ಪ್ರಮಾಣ ಪತ್ರ ನೀಡಲು ಮತ್ತು ಕಾಡುಗೊಲ್ಲರ ಅಭಿವೃದ್ಧಿ ನಿಗಮಕ್ಕೆ ಕಾಡುಗೊಲ್ಲರನ್ನೇ ಅಧ್ಯಕ್ಷರನ್ನಾಗಿ ನೇಮಿಸಲು ಒತ್ತಾಯಿಸಿ ನಗರದ ಒನಕೆ ಓಬವ್ವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಮಾಜಿ ಶಾಸಕ ಎ. ವಿ. ಉಮಾಪತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದು, ಕಾಡುಗೊಲ್ಲರ ಬೇಡಿಕೆಗಳು ಈಡೇರಲಿ ಎಂದು ಘೋಷಣೆಗಳನ್ನು ಕೂಗಿ ಹಾಗೂ ಕಾಡುಗೊಲ್ಲರಿಗೆ ಜಾತಿ ಪ್ರಮಾಣ ಪತ್ರ ನೀಡಬೇಕೆಂದು ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದ್ದು, ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎ. ವಿ. ಉಮಾಪತಿ ಅವರು ಮಾತನಾಡಿದ್ದು, ಕಾಡುಗೊಲ್ಲರನ್ನ ಎಸ್ಟಿ ಪಟ್ಟಿಗೆ ಸೇರಿಸಬೇಕು. ಸಿದ್ದರಾಮಯ್ಯ ಅವರು ವರದಿಯನ್ನು ಕೇಂದ್ರಕ್ಕೆ ಕಳುಹಿಸಿದ್ದರು, ಆದರೆ ಫೈಲ್ ವಾಪಸ್ ಬಂದಿದೆ. ಇನ್ನು ಇಂದು ಬೆಂಗಳೂರಿನಲ್ಲಿ ಅಧಿಕಾರಿಗಳ ಸಭೆ ಕರೆದಿದ್ದು ಯಾವೊಬ್ಬ ಮುಖಂಡರನ್ನ ಕರೆದಿಲ್ಲ. ಇನ್ನು ನಮ್ಮ ಸ್ಥಿತಿಗತಿ ತಿಳಿಯಲು ನಮ್ಮನ್ನ ಕರೆಯಬೇಕಿದ್ದು ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಸಭೆ ಕುರಿತು ಸೂಕ್ತ ರೀತಿಯಲ್ಲಿ ಸಮಸ್ಯೆ ಬಗೆಹರಿಸಬೇಕೆಂದು ಆಗ್ರಹ ಮಾಡುತ್ತಿದ್ದೇವೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಈ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಎ. ವಿ. ಉಮಾಪತಿ, ಮಾಜಿ ವಕೀಲರ ಸಂಘದ ಅಧ್ಯಕ್ಷ ಶಿವು ಯಾದವ್, ಮಾಜಿ mlc ಜಯಮ್ಮ ಬಾಲರಾಜ್, ವೈಶಾಖ್ ಯಾದವ್, ವೆಂಕಟೇಶ್ ಯಾದವ್, ಹರೀಶ್, ತಿಪ್ಪೇಸ್ವಾಮಿ ಸೇರಿದಂತೆ ಕಾಡುಗೊಲ್ಲ ಸಮುದಾಯದ ಅನೇಕ ಮುಖಂಡರು ಹಾಜರಿದ್ದರು.
ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಅದು ಡೆಲ್ಲಿಗೆ ಹೋಗ್ತಾ ಇದೆ, ವಾಪಸ್ ಬರ್ತಾ ಇದೆ. ಅದಕ್ಕೆ ಅಲ್ಲಿ ಇಲ್ಲಿಂದ ನಮ್ಮ ಕರ್ನಾಟಕ ಸರ್ಕಾರದಿಂದ ಮಾನ್ಯ ಸಿದ್ದರಾಮಯ್ಯನವರು ಒಂದು ನಮ್ಮೆಲ್ಲರನ್ನೂ ಸೇರಿಸಿ ಒಂದು ಸಭೆ ಕರೆದು ಚರ್ಚೆ ಮಾಡಿ ವರದಿ, ಅನ್ನಪೂರ್ಣಮ್ಮರ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ರು. ಅಲ್ಲಿಂದ ಮತ್ತೆ ವಾಪಸ್ ಬಂದಿದೆ. ಈಗ ಮತ್ತೆ ಅದನ್ನು ಕಳಿಸ್ಕೊಟ್ರು ಕೂಡ ಮತ್ತೆ ಈಗ ಬಂದಿದೆ. ಇವತ್ತು ಅಲ್ಲಿ ಅಧಿಕಾರಿಗಳ ಹತ್ರ ಚರ್ಚೆ ನಡೀತಾ ಇದೆ. ಕಾಡುಗೊಲ್ಲರು ಆ ಫೈಲ್ ವಾಪಸ್ ಬಂದದ್ದಕ್ಕೆ ಇವತ್ತು ಮೀಟಿಂಗ್ ಕರೆದಾರೆ. ಬಟ್ ನಮ್ಮ ಯಾವ ಕಾಡುಗೊಲ್ಲರನ್ನು ಕರೆದಿಲ್ಲ. ಆ ಅಧಿಕಾರಿಗಳು ಯಾವ ಮಾಹಿತಿ ಇಲ್ದಲೆ ಅದನ್ನು ಅವ್ರು ಕಳಿಸಿದ್ರೆ ಅವರಿಗೆ ಕಾಡುಗೊಲ್ಲರದ್ದು ಸಂಸ್ಕೃತಿ, ಅವರ ಬುಡಕಟ್ಟು ಸಂಸ್ಕೃತಿ ಏನು ಗೊತ್ತಿದೆ ಅವ್ರಿಗೆ ಅಧಿಕಾರಿಗಳಿಗೆ? ಕರೆದಿರೋದನ್ನು ನಾವು ಸ್ವಾಗತ ಮಾಡ್ತೀವಿ. ಆದರೆ ನಮ್ಮ ಗೊಲ್ಲ ಜನಾಂಗದ ಸ್ಥಿತಿ ಗತಿ ಏನಿದೆ ಅಂಬೋದನ್ನು ತಿಳಿಸ್ಬೇಕಾದ್ರೆ ನಮ್ಮೆಲ್ಲರನ್ನೂ ಇವತ್ತು ಕರಿಬೇಕು. ಇವತ್ತು ಅದಕ್ಕೋಸ್ಕರ ನಮ್ಮ ಇವತ್ತು ಶಿವ ಯಾದವ್ ಇವತ್ತು ಒಂದು ಈಗ ಇದನ್ನ ಕರೆದಿರ್ತಕ್ಕಂಥದ್ದು ಇದೆಲ್ಲದೂ ಸ್ವಾಗತಾರ್ಹ. ಆದರೆ ಇದನ್ನ ನಾವು ಈ ನಮ್ಮ ಕಾಡುಗೊಲ್ಲರು ಇವತ್ತು ಯಾಕೆ ಕರೆದಿದ್ದೀವಿ ಎಂಬುದು ಇವತ್ತು ಅವರಿಗೆ ಸ್ವಲ್ಪ ಮನವರಿಕೆ ಆಗಲಿ ಅನ್ನೋ ಒಂದು ವಿಚಾರಕ್ಕೆ ಇವತ್ತು ಈ ನಮ್ಮ ಶಿವ ಯಾದವ್ ಕರೆದಿರ್ತಕ್ಕಂಥದ್ದು ಭಾಳ ಒಳ್ಳೆಯ ಒಂದು ಸಂದರ್ಭ. ನಾಳೆ ಮತ್ತೊಂದು ನಾವು ಇವತ್ತು ಬೇಡಿಕೆ ಏನಪ್ಪ ಅಂತಂದರೆ, ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನು, ಉಪಮಂತ್ರಿಗಳನ್ನು ಭೇಟಿಯಾಗಿ ನಮ್ಮ ಕಾಡುಗೊಲ್ಲರ ಸಭೆ ಏನು ಹಿಂದೆ ಕರೆದಿದ್ರು ಸಿದ್ದರಾಮಯ್ಯನವರು, ಆದಾ ಸಭೆಯನ್ನು ಕರೆದು ಅಧಿಕಾರಿಗಳನ್ನು ಕರೆದು ಇವತ್ತೇನು ಅಧಿಕಾರಿಗಳು ಬಂದಿದ್ದಾರೆ, ಅದು ಇವತ್ತು ಮೀಟಿಂಗ್ ನಡೆಸ್ತಾ ಇದ್ದಾರೆ ಬೆಂಗಳೂರು ವಿಧಾನಸೌಧ 3ನೇ ಮಹಡಿಯಲ್ಲಿ 31ನೇ ರೂಮ್ನಲ್ಲಿ. ನಮ್ಮನ್ನು ಯಾರನ್ನೂ ಕರೆದಿಲ್ಲ. ಅದರಿಂದ ನಮ್ಮ ಒತ್ತಾಯ ಏನು ಅಂತಂದರೆ, ಈ ನಮ್ಮ ಕಾಡುಗೊಲ್ಲರ ಕಾಡುಗೊಲ್ಲರನ್ನ ST ಸೇರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮಾಹಿತಿಗಳು ನಮಗೆ ಗೊತ್ತಿದೆ, ಅಧಿಕಾರಿಗಳಿಗೆ ಗೊತ್ತಿಲ್ಲ. ಅದರಿಂದ ಮತ್ತೊಮ್ಮೆ ಅಂತ ಒಂದು ಮೀಟಿಂಗನ್ನು ಅಧಿಕಾರಿಗಳ ಜೊತೆಯಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕರಿಬೇಕು ಅಂತಕ್ಕಂಥದ್ದೇ ನಮ್ಮ ಒಂದು ಇವತ್ತಿನ ನಮ್ಮ ಶಿವು ಯಾದವ್ ಇವತ್ತೇನು ಇವತ್ತು ಧರಣಿ ಮಾಡ್ತಾ ಇದ್ದಾರೆ, ಆ ಒಂದು ಗಮನ ಸೆಳೆಯತಕ್ಕಂಥ ಒಂದು ಕಾರ್ಯಕ್ರಮ.
ಸರ್, ಅದು ಇದನ್ನು.